Hi friends, welcome to my channel. ಇದು Veda always with you. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಎಲ್ಲ ಫ್ರೆಂಡ್ಸ್ಗಳಿಗೂ ಹ್ಯಾಪಿ ದಿವಾಲಿ, ಹ್ಯಾಪಿ ದೀಪಾವಳಿ. ನಾನಿವತ್ತು ಸಿಂಪಲಾಗಿ ನಾನು ಇವಾಗ ಅದಕ್ಕಿಂತ ಮೊದಲಿಗೆ ನಾನು ಪೂಜೆ ಮಾಡಿರೋಂಥ ಇದ್ದೀನಿ. ಬನ್ನಿ ಫ್ರೆಂಡ್ಸ್.
ಅಮ್ಮ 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 ಅಮ್ಮ
ಹ್ಞೂ ಸಿಂಪಲಾಗಿ ನಾನು ಮಾಡಿರೋಂಥ ಪೂಜೆ ಇವತ್ತು. ಅದಕ್ಕಿಂತ ಮೊದಲಿಗೆ ನಾನು ನೋವು ಸಾಮಾನ ಏನೇನು ತೊಗೊಂಡು ಹೋಗ್ತಾ ಇದ್ದೀನಿ ಅದನ್ನು ತೋರಿಸ್ತಾ ಇದ್ದೀನಿ. ಇವಾಗ ನಾನು ಅದನ್ನು ತೋರಿಸ್ತಾ ಇದ್ದೀನಿ. ಬಾಳೆಹಣ್ಣು, ಕಜ್ಜಾಯ, ಅರಿಶಿನ ಕುಂಕುಮ, ಊದಿನ ಕಡ್ಡಿ, ಕರ್ಪೂರನೂ ಇದೆ. ಆಮೇಲೆ ಇದು ಇದೇ ಮೇಯ್ನು ದಾರ, ದಾರ ಕಟ್ಕೊಳ್ಳೋದಿದು. ಆಮೇಲೆ ಅರಿಶಿನ ಕೊಂಬು,
ಮ ಮ
ಇದು ಒಂದು ಸೀಗೆಕಾಯ್ದು ಒಂದು ಇದಾಕ್ತೀವಿ ಕಾಯಿ, ಮತ್ತು ಬಟ್ಲಡಿಕೆ,
ಅಮ್ಮನ ಅಮ್ಮನ
ಬಟ್ಲಡಿಕೆ ಇದೆಲ್ಲ. ಇದು ಒಂದು ಕಜ್ಜಾಯ ಹಳೇದಿದು, ಹಳೇದು ನೋವು ದಾರ ಇದು. ಮತ್ತು ಇದನ್ನು ಅಕ್ಕಿ ಹಿಟ್ಟು ಜರಡಿ ಹಿಡ್ದಿರ್ತೀವಲ್ಲ ಆ ಪೌಡ್ರ್ ಇದು. ಮತ್ತು ಕಜ್ಜಾಯ ಸುಟ್ಟಿರ್ತೀವಲ್ಲ ಅದು ಒಂದು ರೂಪಾಯಿ ಕಾಯಿನು. ಇಷ್ಟು. ಮತ್ತು ಇದು ನೋವು ದಾರ ಎಲ್ಲ, ಬಾಳೆಹಣ್ಣು, ಎಲಡಿಕೆ, ಹೂವು. ಇಷ್ಟು. ನಾನಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ, ಅಲ್ಲಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್, ಬನ್ನಿ. ಅದಕ್ಕಿಂತ ಮೊದಲಿಗೆ ನಾನು ಕಜ್ಜಾಯ ಮಾಡಿದ್ದು ಮತ್ತು ಮರ ಹೇಗೆ ಸಾರಿಸಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಅಕ್ಕಿ ಎಲ್ಲ ನೆನೆಸಿ ಒನ್ ಡೇ ಫುಲ್ ನೆನೆಸಿ ನೆಕ್ಸ್ಟ್ ಡೇಗೆ ನಾನು ಮಿಲ್ಲಿಗೆ ಹಾಕ್ಸ್ಕೊಂಬಂದಿರೋ ಹಿಟ್ಟು ಇದು. ಅದಾದಮೇಲೆ ಬೆಲ್ಲದ ಪಾಕ ತೊಗೊಂಡು ಬೆಲ್ಲದ ಪಾಕನ ಮೂರೆಳೆ ಪಾಕ ಬಂದರೆ ಸಾಕು. ಮೂರೆಳೆ ಪಾಕ ಬಂದಮೇಲೆ ಅದಕ್ಕೆ ನಾನು ಅಕ್ಕಿ ಹಸಿಟ್ಟನ್ನ ಮಿಲ್ಗೆ ಹಾಕ್ಸ್ಕೊಂಬಂದಿರೋಂಥನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದು ಗಟ್ಟಿ ಬಂದಾದಮೇಲೆ ಅದನ್ನು ಕಜ್ಜಾಯನ ತಟ್ಟಿ ಎಣ್ಣೆಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಕೂಡ ನಾನು ಇದು ಗಂಟು ಕಟ್ಟಬಾರ್ದು, ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ರಿ ಇದು.
ಮತ್ತು ಈ ಬಟ್ಲಲ್ಲಿ ಹಾಲೇನಕ್ಕೆ ತೋರಿಸ್ತಿದ್ದೀನಿ, ಕಜ್ಜಾಯ ತಟ್ಟೋದಕ್ಕೋಸ್ಕರ ಹಾಲು ಯೂಸ್ ಮಾಡಿದರೆ ಬೆಟರು ಆಯಿಲ್ಗಿಂತ. ಈ ಥರ ನಾವು ಎಣ್ಣೆಗೆ ಅದೇ ಒಂದು ರೂಪಾಯಿ ಕಾಯಿನ್ ಹಾಕ್ಬಿಟ್ಟು ಫಸ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನಾನು. ಎಣ್ಣೆ ಕಾದಿದೆ, ಕಜ್ಜಾಯ ಎಲ್ಲ ಸುಟ್ಟು ಅದನ್ನು ಈ ಥರ ಎರಡು ಸ್ಪೂನಿಂದ ನಾನು ಪ್ರೆಸ್ ಮಾಡಿದ್ರೆ ಇರೋ ಆಯಿಲೆಲ್ಲ ಆಚೆ ಬಂದುಬಿಡುತ್ತೆ. ಪ್ರೆಸ್ ಮಾಡಿದ್ರೆ ನೋಡಿ ಕಜ್ಜಾಯ ಈ ಥರ ಇರುತ್ತೆ. ಮತ್ತು ಇದು ಜಾಲರ ಇರೋ ಅಂಥ ಬಟ್ಲಿಗೆ ಹಾಕ್ಕೊಂಡ್ರೆ ಇನ್ನೂ ಬೆಟರು, ಇರೋ ಎಣ್ಣೆ ಕೂಡ ನಾವು ಆಚೆ ಬಂದುಬಿಡತ್ತೆ. ಕಜ್ಜಾಯ ರೆಡಿಯಾಗಿದೆ. ಅದಾದಮೇಲೆ ಮರ, ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ ಮರ ಸಾರ್ಸೋದಕ್ಕೆ ಏನೇನು ಯೂಸ್ ಮಾಡಬೇಕು ಅಂತ. ಅದು ಬಿಸಿಲಲ್ಲಿ ಸ್ವಲ್ಪ ಎಲ್ಲ ಒಣಗಿಸಿಟ್ಟಾದಮೇಲೆ ಇವಾಗ ಮರಕ್ಕೆ ನೋವು ಸಾಮಾನೆಲ್ಲ ಎತ್ಕೊಂಡು ಹೋಗ್ಬೇಕಲ್ಲ, ಹಾಗಾಗಿ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಮರ ಎಲ್ಲ ಚೆನ್ನಾಗಿ ಒಣಗಿತ್ತು, ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ ಈ ಬಾಳೆ ಎಲ್ಲ ಇಟ್ಟು ಅಷ್ಟು ಬಾಳೆ ಎಲೆ ಇಟ್ಕೊಂಡು ಅದಕ್ಕೆ ನೋವು ಸಾಮಾನೆಲ್ಲ ಇಟ್ಕೊಳ್ತಾ ಹೋಗಬೇಕು ಒಂದೊಂದೇ. ಕಡ್ಡಿ, ಕರ್ಪೂರ, ಅರಿಶಿನ ಕುಂಕುಮ, ಆಮೇಲೆ ಇದು ನೋವು ದಾರ ಬಂದು ದಾರ, ಬಟ್ಲಡಿಕೆ, ಅರ್ಶಿಣದ ಕೊಂಬು ಮತ್ತು ಸೀಗೆಕಾಯಿ ಕಾಯಿ ಒಂದೊಂದು ಇಲ್ಲೇ ಹಾಕ್ಕೊಂಡು, ಇದೇನು ಲೆಕ್ಕ ಏನಿಲ್ಲ ಫ್ರೆಂಡ್ಸ್, ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಹೋಗ್ಬೋದು. ಇದು ಇದು ಒಂದು ಕವರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ನಾನು. ಇದಾದಮೇಲೆ ನೆಕ್ಸ್ಟು ಹಳೇದು ನೋವು ದಾರ, ತಿರ್ಗಾ ನಾವು ಅಕ್ಕಿ ಹಸಿಟ್ಟನ್ನ ಜರಡಿ ಇಟ್ಕೊಂಡಿರೋ ಅಂಥದ್ದು ವೇಸ್ಟ್ ಇರುತ್ತಲ್ಲ ಅದು ಇಟ್ಕೊಂಡಿದ್ದೀನಿ. ಮತ್ತು ಎಣ್ಣೆಗೆ ಒಂದು ರೂಪಾಯಿ ಕಾಯಿನ್ ಹಾಕಿ ಇಟ್ಟಿದ್ನಲ್ಲ ಕಜ್ಜಾಯ ಮಾಡುವಾಗ, ಅದು ಕೂಡ ಇದಕ್ಕೇ ಇಟ್ಕೊಂಡಿದ್ದೀನಿ. ಅದೆಲ್ಲ ದೇವಸ್ಥಾನಕ್ಕೆ ವಾಪಸ್ ಕೊಡಬೇಕು. ಹಳೇದು ನೋವು ದಾರ ಮತ್ತು ಇದು ಕಜ್ಜಾಯ ಸುಟ್ಟಿರೋ ಅಂಥದ್ದು ಒಂದು ರೂಪಾಯಿ ಕಾಯಿನ್ ಎಲ್ಲ, ವೀಳ್ಯದೆಲೆ, ಬಾಳೆಹಣ್ಣು, ಕರ್ಪೂರ, ತಿರ್ಗಾ ಕಜ್ಜಾಯ ಎಲ್ಲ ಹಾಕಿ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ನಾವು ಇದನ್ನೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಎತ್ಕೊಂಡು ಹೋಗಬೇಕು. ಕಜ್ಜಾಯನೆಲ್ಲ ಇಟ್ಕೊಂಡು ಹೂವು ಎಲ್ಲ ರೆಡಿ ಆಯಿತು ನಂದು. ಅದು ಇಲ್ಲಿಂದ ಮನೆಯಿಂದ ತೊಗೊಂಡು ಹೋಗೋದು ಕೂಡ ನಾನು ಹೇಗೆ ಅಂತ ತೋರಿಸ್ತೀನಿ. ಅದಕ್ಕೆ ಈ ಥರ ಬಾಳೆ ಎಲೆ ಬರುತ್ತಲ್ಲ, ಎಕ್ಸ್ಟ್ರಾ ಇನ್ನೊಂದು ಎಕ್ಸ್ಟ್ರಾ ಬಾಳೆ ಎಲೆ, ಆ ಬಾಳೆ ಎಲೆನ ಕ್ಲೋಸ್ ಮಾಡೋಕ್ಕೆ ಮುಂಚೆ ಈ ಥರ ಪೂಜೆ ಮಾಡಿಕೊಂಡು ಈ ಬಾಳೆ ಎಲೆನ ಕ್ಲೋಸ್ ಮಾಡಿ ಮನೆಯಿಂದ ಹೋಗುವ ಈ ಥರ ಎರಡು ಕಡ್ಡಿ ಹಾಯಿ ಇಟ್ಕೊಂಡು ದೇವಸ್ಥಾನದವರೆಗೂ ಹೋಗಬೇಕಾಗತ್ತೆ. ಆಯಿತು, ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನಾನು ಇನ್ನೇನು ಹೊರಡ್ತೀನಿ ಈಗ.
ಇದು ನನ್ನ ಮಕ್ಕಳು. ಅದಕ್ಕೆ ನಿಮ್ಮ ಗಾಡಿದು ಪೂಜೆನೂ ಆಗಿತ್ತು. ಗಾಡಿ ಪೂಜೆ ಮಾಡಿ ಲಾಸ್ಟ್ ದಸರಾಗೆ ಮಾಡೋಕ್ಕಾಗಿಲ್ಲ ಅಂತ ನಾನು ಈ ಸತಿ ದೀಪಾವಳಿಗೆ ಮಾಡಿದ್ದೀನಿ ಪೂಜೆನ. ಅದು ಕೂಡ ಸಿಂಪಲಾಗಿ ಮಾಡ್ಕೊಂಡ್ವಿ. ಇದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದು. ನೋಮದೆಲ್ಲ ಅಲ್ಲೇ. ಅವ್ರು ಅದಕ್ಕಿಂತ ಮೊದಲಿಗೆ ಹಳೇದು ಇದನ್ನೆಲ್ಲ ಈಸ್ಕೊಂಡ್ಬಿಡ್ತಾರೆ. ಹಳೇದು ನೋಮ್ ದಾರ, ತಿರ್ಗಾ ನಾನು ಕಜ್ಜಾಯ ಸುಟ್ಟಿರೋ ಅಂಥದ್ದು ಒಂದು ರೂಪಾಯಿ ಕಾಯಿನು, ಮತ್ತು ಅಕ್ಕಿ ಇದು ತಿರುಳು ಬಂದಿರುತ್ತಲ್ಲ ಅದು ಕೂಡ ಅವರು ತೊಗೊಂಬಿಡ್ತಾರೆ ಹಳೇದೆಲ್ಲ. ಇವಾಗ ಹೊಸದು ಇಟ್ಕೊಂಡಿರ್ತಾರೆ. ಹೊಸದಕ್ಕೆ ಅವರು ಅಕ್ಷತೆ ಕಾಳು ಮತ್ತು ನೀರೆಲ್ಲ ಚಿಮುಕಿಸ್ಬಿಟ್ಟು ಪೂಜೆ ಮಾಡಿ ಎರಡು ಊದ್ಕಡ್ಡಿ ಕೊಡ್ತಾರೆ, ಮನೆಯವ್ರಿಗೂ ತೊಗೊಂಡೋಗೋ ಥರ. ಆಯಿತು, ಅಲ್ಲಿ ಪೂಜೆ ಎಲ್ಲ ಆಯಿತು. ನಾವೆಲ್ಲ ನೋಮ್ಕೊಂಬರೋದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲೇ ನಾವು ನೋಮ್ಕೊಂಡು ಬರೋದು. ಪೂಜೆ ಎಲ್ಲ ಮುಗೀತು. ಮಂಗಳಾರತಿ ತೊಗೊಂಡು ನಾವೆಲ್ಲ ಲಾಸ್ಟಲ್ಲಿ ಬರೋವಾಗ ಈ ಮರದ ಸಮೇತ ನಾವು ಅಲ್ಲಿ ನೋಮ್ಕೊಂಡು ನಮ್ಮ ಕೈಲಾದಷ್ಟು ಕಜ್ಜಾಯ, ಬಾಳೆಹಣ್ಣು ಮತ್ತು ಚಿಪ್ಪು ಕೊಟ್ಬಿಟ್ಟು ಬರಬೇಕು ಫ್ರೆಂಡ್ಸ್. ಇದೆಲ್ಲ ಆದಮೇಲೆ ಲಾಸ್ಟ್ ಬರೋವಾಗ ನೆಕ್ಸ್ಟ್ ಮಾರಮ್ಮ ಟೆಂಪಲ್ಗೆ ಹೋಗ್ತೀವಿ. ಅಲ್ಲಿ ಕೂಡ ಪೂಜೆ ಮುಗಿಸ್ಕೊಂಡು ಬರ್ತೀವಿ ಮಾರಮ್ಮ ಟೆಂಪಲ್ ಕೂಡ. ಅದಾದಮೇಲೆ ಮನೆಗೆ ಬಂದು ನಾವು ಈ ನೋಮ್ ದಾರನ ಈ ಥರ ಮನೆ ಅದೆಲ್ಲ ಆದಮೇಲೆ ಇನ್ನು ಮನೆ ಬಾಗಿಲಿಗೆ ಕಿಟಕಿಗೆ ಎಲ್ಲ ದೀಪ ಹಚ್ಬೇಕಲ್ಲ ಫ್ರೆಂಡ್ಸ್. ಲಾಸ್ಟು ಇನ್ನೇನು ಪೂಜೆ ಎಲ್ಲ ಮಾಡಿ ದೀಪಗಳನ್ನೆಲ್ಲ ರೆಡಿ ಮಾಡಿಕೊಂಡು ಮನೆ ಬಾಗಿಲಿಗೆ ಎಲ್ಲ ಹಚ್ತಾಯಿದ್ದೀವಿ ಇವಾಗ. ಅದಾದಮೇಲೆ ಮೇಯ್ನ್ ತುಳಸಿ ಗಿಡಕ್ಕೆ ಫಸ್ಟ್ ಇಡಬೇಕಲ್ಲ, ಹಾಗಾಗಿ ನಾನು ಅಲ್ಲಿ ಎರಡು ದೀಪಗಳನ್ನ ತುಳಸಿ ಗಿಡಕ್ಕೆ ಇಟ್ಟು ಆಮೇಲೆ ಕಿಟಕಿಗಳ ಹತ್ರ ಎಲ್ಲ, ಬಾಲ್ಕನಿ ಹತ್ರ ಎಲ್ಲ ಇಟ್ಟಿದ್ದೀನಿ ಫ್ರೆಂಡ್ಸ್. ನೀವು ಎಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ಸ್ ಮುಖಾಂತರ, ಶೇರ್ ಮುಖಾಂತರ ತಿಳಿಸ್ತೀರಲ್ಲ ಫ್ರೆಂಡ್ಸ್. ನಾವಂತೂ ಈ ವರ್ಷದ ದೀಪಾವಳಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿ ತುಂಬಾ ಚೆನ್ನಾಗಿ ಸೆಲೆ ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸ್ತೀರಲ್ಲ friends. Anyways, thank you so much. Bye bye. Thank you for watching me.